ಎಲ್ಲರಿಗೂ ನಮಸ್ಕಾರ. ಶ್ರೀ ಸೌರಭ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಎರಡು ಸಾವಿರದ ಇಪ್ಪತ್ತಾರು ಧನು ರಾಶಿಯವರಿಗೆ ಹೇಗಿದೆ ಅಂತ ನೋಡೋದಾದರೆ, ಪರಿವಾರದ ವಿಷಯದಲ್ಲಿ, ಕುಟುಂಬದ ವಿಷಯದಲ್ಲಿ ಈ ವರ್ಷ ಅಷ್ಟು ಒಳ್ಳೆಯದಲ್ಲ ಅಂತ ಹೇಳಬಹುದು. ನಿಮಗೆ ಕಷ್ಟ ಬಂದಾಗ, ನೋವಾದಾಗ ಹೇಳ್ಕೊಳ್ಳೋದಿಕ್ಕೆ ಮನೆಯಲ್ಲಿ ಯಾರೂ ಇಲ್ವಲ್ಲಪ್ಪ ಅನ್ನುವಂತಹ ಭಾವನೆ ನಿಮಗೆ ಕಾಡುತ್ತೆ. ನಿಮಗೆ ನಿಮ್ಮ ಮನೆಯಲ್ಲಿ ಇರೋದಕ್ಕೇನೆ ತುಂಬ ಕಷ್ಟ ಆಗುವಂತಹ ಪರಿಸ್ಥಿತಿ ಈ ವರ್ಷ ಬರುತ್ತೆ. ವಾತಾವರಣ ಇಷ್ಟ ಆಗ್ತಿರಲ್ಲ. ಇನ್ನು ಮನೆಯಲ್ಲಿರೋರು ಕೂಡ ಕೆಲವೊಂದು ವಿಷಯಗಳನ್ನು ತಗೊಂಡು ನಿಮ್ಮ ಮೇಲೆ ಒತ್ತಡವನ್ನು ಹಾಕ್ತಿರುವಂತಹ ಪರಿಸ್ಥಿತಿ. ಆಸ್ತಿ ಮಾಡುವಂತಹ ಅಥವಾ ಒಂದೇನಾದರೂ ಪ್ರಾಪರ್ಟಿ ಅಥವಾ ವೆಹಿಕಲ್ ತಗೊಳ್ಳುವಂತಹ ಯೋಗ ನಿಮಗೆ ಈ ವರ್ಷ ಇದೆ. ಆದರೆ ಮಿತಿಯನ್ನು ಮೀರಿ ಆಸ್ತಿಯನ್ನು ಮಾ ಆಸ್ತಿಯನ್ನು ಮಾಡೋದಕ್ಕೆ ಹೋಗಬೇಡಿ, ಇದರಿಂದ ಚಿಂತೆಗೂ ಒಳಗಾಗ್ತೀರಾ. ಆದರೆ ಏನೇ ಯೋಚನೆಗಳಿದ್ರೂ ನೀವು ಈ ವರ್ಷ ಏನೋ ಒಂದು ಆಸ್ತಿ ಮಾಡೋದಂತೂ ಖಂಡಿತ. ಜೊತೆಗೆ ನೀವು ಇರುವಂತಹ ಜಾಗದ ಬದಲಾವಣೆ ಕೂಡ ಈ ವರ್ಷ ಆಗತ್ತೆ. ನವೆಂಬರಿಂದ ಹಿಡಿದು ಒಂದು ಮೇ ಜೂನ್ವರೆಗೂ ನಿಮ್ಮ ಲೊಕೇಶನ್ ಚೇಂಜ್ ಆಗುವಂತಹ ಸಾಧ್ಯತೆ ಇದೆ. ಧನಸ್ಸು ರಾಶಿಯವರಿಗೆ ಈ ವರ್ಷ ಧಾರ್ಮಿಕ ಬದಲಾವಣೆಗಳು ಜಾಸ್ತಿ ಆಗತ್ತೆ. ದುರ್ಗಾದೇವಿಯ ಆಶೀರ್ವಾದ ನಿಮಗೂ ಕೂಡ ಈ ವರ್ಷ ಇರುತ್ತೆ. ದುರ್ಗಾದೇವಿಯ ಆಶೀರ್ವಾದನೇ ನಿಮ್ಮನ್ನು ಈ ವರ್ಷ ಕಾಪಾಡೋದು. ಸಾಧ್ಯವಾದಾಗಲೆಲ್ಲ ಈ ವರ್ಷ ದುರ್ಗಾದೇವಿಯ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ದುರ್ಗಾಮಾತೆಯ ಆರಾಧನೆಯನ್ನು ಮಾಡಿ, ದುರ್ಗಾ ಸಪ್ತಶತಿ ಅಥವಾ ದುರ್ಗಾ ಚಾಲೀಸ ಪಠಣ ಮಾಡಿ. ಯಾವುದಾದ್ರೂ ದೇವಿ ದೇವಸ್ಥಾನ ಕೂಡ ಆಗಬಹುದು. ಇನ್ನು ಈ ವರ್ಷ ನಿಮಗೆ ನಿಮ್ಮ ತಂದೆಯವರ ಸಹಾಯ ಆಗಲಿ ಅಥವಾ ನಿಮ್ಮ ಸ್ನೇಹಿತರ ಸಹಾಯ ಆಗಲಿ ಯಾವುದನ್ನು ಉಪಯೋಗಕ್ಕೆ ಬರೋದಿಲ್ಲ. ನೀವು ನಿಮ್ಮ ನಿಲುವಿನ ಮೇಲೆ ನಿಂತ್ಕೊಂಡು ಕೆಲಸ ಮಾಡುವಂತಹ ಅವಶ್ಯಕತೆ ಇದೆ. ಈ ವರ್ಷ ನೀವು ಒಂಟಿ ಆಗೋದನ್ನ, ಏಕಾಂಗಿ ಆಗೋದನ್ನ ಅನ್ನುವಂತಹ ಭಾವನೆ ನಿಮಗೆ ಬರುತ್ತೆ. ಚತುರ್ಥ ಶನಿ ಪ್ರಭಾವದಿಂದ ಹೀಗಾಗೋದು ಸಹಜ. ಈಗಾಗಲೇ ನೀವು ಈ ಭಾವನೆಯನ್ನು ಅನುಭವಿಸ್ತಿರ್ತೀರಾ ಕೂಡ. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಕೆಲವರಿಗೆ ಇದನ್ನು ಅನುಭವಿಸುವಂತಹ ಸಂದರ್ಭ ಬರುತ್ತೆ. ಇದಲ್ಲದೆ ನಿಮ್ಮ ಕೆರಿಯರ್ ಚೇಂಜ್ ಆಗುವಂತಹ ಅಥವಾ ಜಾಬ್ ಚೇಂಜ್ ಆಗುವಂತಹ ಸಂದರ್ಭಗಳು ಈ ವರ್ಷ ಇದೆ. ಇದರಿಂದ ನಿಮಗೆ ಸ್ವಲ್ಪ ಆತಂಕನೂ ಉಂಟಾಗಬಹುದು. ಆದರೆ ಇದು ಶನಿಯ ಪ್ರಭಾವದಿಂದ ಆಗ್ತಿರೋದ್ರಿಂದ ಮೊದಮೊದಲ ಹಂತದಲ್ಲಿ ಒಂದಿಷ್ಟು ಭಯ, ಆತಂಕ ಅನ್ನೋದು ಸಹಜ. ಆದರೆ ಇದರಿಂದ ಒಳ್ಳೆಯದೇ ಆಗತ್ತೆ. ಹಾಗೆ ಒಂದು ಖುಷಿ ವಿಚಾರ ಏನು ಅಂದರೆ, ನೀವು ಅಕಸ್ಮಾತಾಗಿ ಸರಿಯಾದ ಸಮಯದಲ್ಲಿ ಸರಿಯಾದ ಜಾಗವನ್ನು ಅಥವಾ ಸರಿಯಾದ ವ್ಯಕ್ತಿಯನ್ನು ಸೇರುವಂತಹ ಸಂದರ್ಭ, ಅವಕಾಶಗಳು ಈ ವರ್ಷ ನಿಮಗೆ ಸಿಗುತ್ತೆ. ಇದರಿಂದ ನಿಮಗೆ ಅತಿ ಹೆಚ್ಚಿನ ಲಾಭ ಆಗುತ್ತೆ. ಇನ್ನು ಧನಸ್ಸು ರಾಶಿಯವರು ವರ್ಷದ ಮೊದಲ ಅರ್ಧದಲ್ಲಿ ನಿಮ್ಮ ಸಂಗಾತಿಯ ವಿಷಯದಲ್ಲಿ ಅಭಿವೃದ್ಧಿಯನ್ನು ಕಾಣ್ತೀರಾ. ಇನ್ನು ವರ್ಷದ ಇನ್ನೂ ಅರ್ಧದ ದಿನಗಳಲ್ಲಿ ನೀವು ನಿಮ್ಮ ವಿಚಾರಗಳಲ್ಲಿ ಅಭಿವೃದ್ಧಿಯನ್ನು ನೋಡ್ತೀರಾ. ಹಣಕಾಸಿನ ವಿಚಾರದಲ್ಲಿ ಉತ್ತಮವಾಗಿ ಈ ವರ್ಷ ಕಳೆಯುತ್ತೆ. ಇದನ್ನು ಹೊರತುಪಡಿಸಿ ಧನಸ್ಸು ರಾಶಿಯವರ ಹತ್ರ ಏನಾದರೂ ಹಳೆಯ ಕಾಲದಿಂದ ಬಂದಂತಹ ಪ್ರಾಪರ್ಟಿ, ಆಸ್ತಿ ಅಥವಾ ಶೇರ್ಸ್ ಇದ್ದರೆ ಈ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೀವು ಅದನ್ನು ಹೆಚ್ಚಿನ ಹಣಕ್ಕೆ ಮಾರಾಟ ಆಗೋದನ್ನು ನೋಡ್ತೀರಾ. ಇದಕ್ಕಿಂತ ಹೆಚ್ಚಿನ ಹಣಕ್ಕೆ ಮುಂದಿನ ವರ್ಷಗಳಲ್ಲಿ ಆ ಆಸ್ತಿ ಅಥವಾ ಶೇರ್ಸ್ ಮಾರಾಟ ಆಗೋದಿಲ್ಲ. ಅಂತಹ ಸಂದರ್ಭಗಳು ತುಂಬ ಕಡಿಮೆ ಇದೆ.
ಹಾಗಾಗಿ ಈ ವರ್ಷದಲ್ಲಿ ಏನಾದರೂ ಮಾರಾಟಕ್ಕೆ ಒಳ್ಳೆಯ ಅವಕಾಶ ಒದಗಿ ಬಂದರೆ ಖಂಡಿತವಾಗ್ಲೂ ಅದನ್ನು ಮಾರಾಟ ಮಾಡಿ, ಹಾಗೆ ಅದರಿಂದ ಒಳ್ಳೆಯ ಲಾಭವನ್ನು ಪಡೆದುಕೊಳ್ಳಿ. ಇನ್ನು ಧನಸ್ಸು ರಾಶಿಯವರ ತಮ್ಮ ಅಥವಾ ತಂಗಿ ನಿಮ್ಮ ಮನೆಯಲ್ಲಿ ಏನಾದರೂ ಇದ್ದರೆ ಅವರಿಗೆ ವಿದೇಶಕ್ಕೆ ಹೋಗುವಂತಹ ಅವಕಾಶ ಸಿಗುತ್ತೆ, ಅಥವಾ ವಿದೇಶಕ್ಕೆ ಸಂಬಂಧಪಟ್ಟಂತಹ ಕೆಲಸಗಳಲ್ಲಿ ಅವರು ತೊಡ್ಕೋತಾರೆ. ಅಟ್ಲೀಸ್ಟ್ ವಿದೇಶಕ್ಕೆ, ಫಾರಿನ್ ಕಂಟ್ರೀಸ್ಗೆ ಹೋಗಲಿಲ್ಲ ಅಂದ್ರೂ ಮನೆಯಿಂದ ಒಂದಿಷ್ಟು ದೂರದಲ್ಲಿ ಮನೆ ಬಿಟ್ಟು ಬೇರೆ ಕಡೆ ಹೋಗಿ ವಿದ್ಯಾಭ್ಯಾಸ ಮಾಡುವಂಥದ್ದು ಅಥವಾ ಕೆಲಸ ಮಾಡುವಂತಹ ಸಂದರ್ಭಗಳು ಬರುತ್ತೆ. ಹಾಗೆ ಕೆಲಸಕ್ಕೆ ಸಂಬಂಧಪಟ್ಟಂತೆ ಅವರು ಹೆಚ್ಚಾಗಿ ಓಡಾಡೋದನ್ನು ನೀವು ಈ ವರ್ಷ ನೋಡ್ತೀರಾ. ಒಟ್ಟಾರೆಯಾಗಿ ಹೇಳೋದಾದರೆ ಈ ವರ್ಷ ನಿಮ್ಮ ಹತ್ರ ಇರುವಂತಹ ಸಾಮರ್ಥ್ಯ, ಕೌಶಲ್ಯ ಏನಿದೆಯಲ್ಲ ಅದಕ್ಕೆ ಹೆಚ್ಚಿನ ಪರೀಕ್ಷೆಗಳು ಬರುತ್ತೆ. ಶನಿ ಮತ್ತು ರಾಹುವಿನ ಪ್ರಭಾವದಿಂದ ನಿಮ್ಮ ಸ್ಕಿಲ್ಸ್ನ ನೀವು ಇನ್ನಷ್ಟು ಮತ್ತಷ್ಟು ಡೆವಲಪ್ ಮಾಡ್ಕೋತೀರಾ. ಆದರೆ ಈ ಸಂದರ್ಭದಲ್ಲಿ ಒಂದಿಷ್ಟು ತೊಂದರೆಗಳನ್ನು ಕೂಡ ನೀವು ಅನುಭವಿಸ್ತೀರಾ. ಆದರೆ ತೊಂದರೆಗಳನ್ನೆಲ್ಲ ದಾಟಿ ಅದನ್ನು ಮೀರಿ ಬಂದಾಗಲೇ ನೀವು ಯಾವುದಾದ್ರೂ ಒಂದು ವಿಷಯವನ್ನು ಸಾಧಿಸೋದಕ್ಕೆ ಸಾಧ್ಯ. ಈ ವರ್ಷ ನಿಮ್ಮ ಜೀವನದಲ್ಲಿ ಬರುವಂತಹ ಎಲ್ಲ ಸಂದರ್ಭಗಳನ್ನು, ಎಲ್ಲ ಗಳಿಗೆಗಳನ್ನು ಧೈರ್ಯವಾಗಿ ಎದುರಿಸೋದನ್ನು ನೀವು ಕಲಿಬೇಕಾಗತ್ತೆ. ಇನ್ನು ಇದು ನಿಮ್ಮ ಎರಡು ಸಾವಿರದ ಇಪ್ಪತ್ತಾರರ ಭವಿಷ್ಯ. ಈ ವಿಡಿಯೋ, ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಆಪ್ತರೊಂದಿಗೆ ಇದನ್ನು ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸೋದನ್ನು ಮರಿಬೇಡಿ. ಹಾಗೆ ಇನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರ ಹರ ಮಹಾದೇವ.